ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವ ಧಾರೆಯೇ ಒಲಿದೊಲಿದು ಬಾರಲೇ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ಪ್ರಣವ್, ಏನಪ್ಪ ಒಲವ ಧಾರೆಯೇ ಒಲಿದೊಲಿದು ಬಾರೆಲೆ ಅಂತ ಹಾಡು ಹೇಳ್ತಿದ್ಯಾ?
ನಿನಗೆ ಗೊತ್ತಲ್ವಮ್ಮ, ನನಗೆ ಹಾಡೋದು ಅಂದರೆ ತುಂಬ ಇಷ್ಟ, ಅದಕ್ಕೆ ಸುಮ್ಮನೆ ಹಾಡ್ತಾ ಇದ್ದೆ.
ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ.
ಏನು ಹೇಳಮ್ಮ?
ಅದು ಇವತ್ತು ನನ್ನ ಫ್ರೆಂಡ್ ಅರ್ಪಿತಾ ಬಂದಿದ್ಲಲ್ಲ, ನಾನು ಅವಳು ಮೊದಲೇ ಮಾತಾಡ್ಕೊಂಡಿದ್ವಿ. ಅವಳಿಗೇನಾದರೂ ಹೆಣ್ಮಗು ಆಗಿ ನನಗೆ ಗಂಡ್ಮಗು ಆದರೆ ಅವಳ ಮಗಳನ್ನ ನನ್ನ ಮಗಂಗೆ ತಂದ್ಕೋಬೇಕು ಅಂತ. ನೀನು ಅವಳ ಮಗಳನ್ನ ನೋಡಿದ್ಯಲ್ಲ, ಇಷ್ಟ ಆದ್ಲಾ?
ಅಲ್ಲ ಕಣಮ್ಮ, ಇದ್ದಕ್ಕಿದ್ದಂಗೆ ನೀನು ಇಷ್ಟ ಆದ್ಲ ಅಂತ ಕೇಳಿದ್ರೆ ನಾನು ಏನಂತ ಉತ್ತರ ಕೊಡ್ಲಿ?
ನಾನು ಈ ವಿಚಾರನ ನಿನಗೆ ಮುಂಚೆನೇ ಹೇಳಬೇಕಿತ್ತು. ನೀನು ಕೆಲಸ ಸಿಕ್ಕಿಲ್ಲ ಅನ್ನೋ ಟೆನ್ಷನಲ್ಲಿ ಇದೆಯಲ್ಲ, ಈಗ ನೀನು ಒಳ್ಳೆ ಪೊಸಿಷನಲ್ಲಿ ಇದೆಯಾ, ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ. ನೀನು ಅವಳನ್ನ ನೋಡಿದ್ಯಲ್ಲ, ಅದೇ ಪರಿಣಿತ. ಪರಿಣಿತಂಗೆ ನೀನು ತುಂಬ ಹಿಡ್ಸಿದ್ಯಾ. ನನ್ನ ಫ್ರೆಂಡು ಹಾಗೆ ಅವ್ರ ಯಜಮಾನ್ರು ಎಲ್ಲರೂ ಒಪ್ಕೊಂಡಿದ್ದಾರೆ, ಅಪ್ಪನೂ ಒಪ್ಕೊಂಡಿದ್ದಾರೆ. ನಿನ್ನ ಅಭಿಪ್ರಾಯ?
ಅಮ್ಮ, ನಾನಂತೂ ಸಂಗೀತ ಕಲ್ತಿಲ್ಲ, ಏನೋ ನಾನು ಖುಷಿಗೆ ಹಾಡ್ಕೊಳ್ತೀನಿ. ಅಟ್ಲೀಸ್ಟ್ ನಾನು ಮದುವೆ ಆಗೋ ಹುಡುಗಿಗೆ ಸಂಗೀತ ಬರಬೇಕು ಅನ್ನೋದು ನನಗೆ ತುಂಬ ಆಸೆ. ಹುಡುಗಿ ತುಂಬ ಚೆನ್ನಾಗಿ ಹಾಡಬೇಕು ಅಂತ ನನಗಿಷ್ಟ.
ಅದಕ್ಕೇನೋ ಬೇಕಿದ್ರೆ ಆ ಹುಡುಗಿಗೆ ಸಂಗೀತ ಕಲಿಯಕ್ಕೆ ಹೇಳಿದ್ರಾಯ್ತು.
ಆ ಥರ ಎಲ್ಲ ಬೇಡಮ್ಮ, ನಮ್ಮ ಬಲವಂತಕ್ಕೆ ಅವಳು ಸಂಗೀತ ಕಲಿಯೋದು ಬೇಡ. ಈ ವಿಚಾರದಲ್ಲಿ ಯೋಚನೆ ಮಾಡೋಕ್ಕೆ ನಂಗೊಂದು ಸ್ವಲ್ಪ ಟೈಮ್ ಕೊಡು.
ಅಲ್ಲಪ್ಪ, ನಾನು ತೋರಿಸಿದ ಹುಡುಗಿನ ನೀನು ಮದುವೆ ಮಾಡ್ಕೊಳ್ತೀಯಾ ಅಂತ ನಾನು ನನ್ನ ಫ್ರೆಂಡಿಗೆ ಹೇಳ್ಬಿಟ್ಟಿದ್ದೀನಿ. ಇಲ್ಲ ನನ್ನ ಮಗ ನನ್ನ ಮಾತು ಮೀರಲ್ಲ ಅಂತ. ನೀನು ನೋಡಿದ್ರೆ ಯೋಚನೆ ಮಾಡಕ್ಕೆ ಟೈಮ್ ಕೊಡು ಅಂತ ಹೇಳ್ತಿದ್ಯಲ್ಲ.
ಅಮ್ಮ, ನೀನು ಅಪ್ಪ ಯಾವ ಹುಡುಗಿನ ತೋರಿಸ್ತೀರೋ ಆ ಹುಡುಗಿನೇ ನಾನು ಮದುವೆ ಮಾಡ್ಕೊಳ್ಳೋದು. ಆದರೆ ಈಗ ಸದ್ಯಕ್ಕೆ ಮದುವೆ ಬೇಡ ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ಸ್ವಲ್ಪ ಟೈಮ್ ಕೊಡು ಅಂದೆ.
ನೋಡಪ್ಪ ಪ್ರಣವ್, ನಾಳೆ ನೀನು ಪರಿಣಿತನ ಮೀಟ್ ಮಾಡು, ಅವಳ ಜೊತೆ ಮಾತಾಡು. ಹುಡುಗಿ ಹೇಗೆ ಏನು ಎತ್ತ ಅಂತ ನಿನಗೆ ಗೊತ್ತಾಗುತ್ತಲ್ವಾ? ಪ್ರಣವ್ಗೆ ಪರಿಣಿತನ ಮೀಟ್ ಮಾಡಕ್ಕೆ ಇಷ್ಟ ಇರಲ್ಲ, ಆದ್ರೂ ತನ್ನ ತಾಯಿಗೋಸ್ಕರ ಒಪ್ಕೊಳ್ತಾನೆ.
ಸರಿ ಅಮ್ಮ.
ಮಾರನೇ ದಿನ ಪ್ರಣವ್ ಪರಿಣಿತಗೋಸ್ಕರ ಬೀಚ್ ಹತ್ರ ಕಾಯ್ತಾ ಇರ್ತಾನೆ.
ಹಾಯ್, ಸಾರಿ ಸ್ವಲ್ಪ ಲೇಟ್ ಆಯಿತು. ನೀವು ಬಂದು ತುಂಬ ಹೊತ್ತಾಯ್ತೇನೋ?
ಇಲ್ಲ, ನಾನು ಈಗಷ್ಟೇ ಬಂದೆ.
ನಿಮ್ಮ ತಾಯಿ ನಿನ್ನೆ ನಮ್ಮ ತಾಯಿಗೆ ಫೋನ್ ಮಾಡಿದ್ರಂತೆ, ನನ್ನ ಮಗ ನಾಳೆ ಪರಿಣಿತನ ಮೀಟ್ ಮಾಡ್ತಾನೆ ಅಂತ. ಏನು ವಿಷಯ ಅಂತ ತಿಳ್ಕೊಬೋದಾ?
ಅದು ಪರಿಣಿತ ಅವರೇ, ನಿಜಕ್ಕೂ ನಿಮ್ಮ ತಾಯಿ ನಮ್ಮ ತಾಯಿ ಮಾತಾಡ್ಕೊಂಡಿರೋ ವಿಷಯನೇ ನನಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಈ ವಿಚಾರನ ನನಗೆ ನಿನ್ನೆ ರಾತ್ರಿ ನಮ್ಮ ತಾಯಿ ಹೇಳಿದ್ರು. ಇದ್ದಕ್ಕಿದ್ದಂಗೆ ಈ ವಿಚಾರ ಹೇಳಿದ್ರು, ನನಗೇನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ.
<laughs> ಪರವಾಗಿಲ್ಲ ನೋಡಿ, ನೀವು ನನ್ನ ಒಪ್ಕೊಳ್ತೀರೋ ಬಿಡ್ತೀರೋ ಅದೆಲ್ಲ ಸೆಕೆಂಡ್ರಿ. ಏನೇ ಡಿಸಿಷನ್ ತಗೊಂಡ್ರು ಅದು ನಮ್ಮ ತಾಯಿ ನಿಮ್ಮ ತಾಯಿ ಸ್ನೇಹಕ್ಕೆ ಮುಳ್ಳಾಗಬಾರ್ದು, ಅಷ್ಟೇ ನಂಗೆ ಬೇಕಾಗಿರೋದು.
ಹೌದು, ನೀವು ಹೇಳ್ತಿರೋದು ನಿಜ. ಆದರೂ ನನಗೆ ಇವತ್ತೇ ನನ್ನ ಡಿಸಿಷನ್ ಏನು ಅಂತ ಹೇಳೋಕ್ಕಾಗಲ್ಲ. ನನಗೊಂದು ಸ್ವಲ್ಪ ಟೈಮ್ ಬೇಕು.
ಆಯಿತು, ನೀವು ಟೈಮ್ ತಗೊಂಡು ಹೇಳಿ, ಪರವಾಗಿಲ್ಲ.
ನೀವೇನೋ ಹೀಗೆ ಹೇಳ್ಬಿಟ್ರಿ, ನಿಮ್ಮ ತಂದೆ ತಾಯಿ ನನ್ನ ಬಗ್ಗೆ ಏನಾದರೂ ತಪ್ಪು ತಿಳ್ಕೊಂಡ್ರೆ?
ಯಾಕೆ ತಪ್ಪು ತಿಳ್ಕೊತಾರೆ? ಪ್ರೀತಿ ಅನ್ನೋದು ಎರಡು ಕಡೆ ಇರಬೇಕು. ಅದು ಒಮ್ಮುಖವಾಗಿದ್ರೆ ಪ್ರಯೋಜನ ಏನು? ನೀವು ನನ್ನ ಪ್ರೀತಿಸ್ಬೇಕು, ನಾನು ನಿಮ್ಮನ್ನ ಪ್ರೀತಿಸ್ಬೇಕು. ಇಬ್ರು ಕಡೆಯಿಂದ ಪ್ರೀತಿ ಇದ್ರೆ ಮಾತ್ರ ನಮ್ಮ ಜೀವನ ಚೆನ್ನಾಗಿರತ್ತೆ ಅಲ್ವಾ? ಪರಿಣಿತ ತುಂಬಾ ಮೆಚ್ಯೂರ್ಡ್ ಆಗಿ ಮಾತಾಡ್ತಾಳೆ, ಅದು ಪ್ರಣವ್ಗೆ ತುಂಬಾನೇ ಇಷ್ಟ ಆಗುತ್ತೆ.
ಸರಿ, ಹಾಗಿದ್ರೆ ನಾವಿಬ್ಬರು ಸದ್ಯಕ್ಕೆ ಫ್ರೆಂಡ್ಸ್ ಥರ ಇರೋಣ, ಓಕೆನಾ?
ಓಕೆ.
ಸರಿ, ಹಾಗಿದ್ರೆ ನಾನೇನು ಬರ್ತೀನಿ. ಆ್ಯಕ್ಚುಲಿ ನಾನು ಆಫೀಸ್ಗೆ ಹಾಫ್ ಡೇ ರಜಾ ಹಾಕಿದ್ದೆ, ನಿಮ್ಮನ್ನು ಮೀಟ್ ಮಾಡಬೇಕು ಅಂತ. ಆಫ್ಟರ್ನೂನ್ ಹೋಗಬೇಕು.
ಅಯ್ಯೋ, ಇದಕ್ಕೆಲ್ಲ ಯಾಕೆ ರಜೆ ಹಾಕೋಕ್ ಹೋದ್ರಿ? ಸಾಯಂಕಾಲ ಮೀಟ್ ಮಾಡಿದ್ರೆ ಆಗ್ತಿತ್ತು. ಸರಿ, ನೀವು ಹೊರಡಿ.
Okay, thank you so much, bye.
Bye. ಅಪ್ಪ ಅಮ್ಮ ಇಬ್ರು ನನ್ನ ಹುಡುಗ ಪ್ರಣವ್ ಅಂತ ಡಿಸೈಡ್ ಮಾಡಾಗಿದೆ. ಆದರೆ ಪ್ರಣವ್ ನೋಡಿದ್ರೆ ಯೋಚನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಪ್ರಣವ್ದು ಯಾವ ತಪ್ಪು ಇಲ್ಲ. ಆಂಟಿ ಮುಂಚೆನೇ ಈ ವಿಚಾರನ ಸೂಕ್ಷ್ಮವಾಗಿ ಪ್ರಣವ್ ಅವ್ರಿಗೆ ಹೇಳಬೇಕಾಗಿತ್ತು. ಏನೇ ಆಗಲಿ, ಒಟ್ನಲ್ಲಿ ಆಂಟಿ ಅಮ್ಮನ ಫ್ರೆಂಡ್ಶಿಪ್ಗೆ ಯಾವುದೇ ರೀತಿ ಧಕ್ಕೆ ಬರಬಾರ್ದು ಅಷ್ಟೇ. ಪರಿಣಿತ, ಪ್ರಣವ್ನ ಮೀಟ್ ಮಾಡ್ಕೊಂಡು ಬಂದಾಗ್ಲಿಂದ ಒಂಥರ ಇದೆಯಾ? ಏನಾಯ್ತು ಹೇಳೆ? ಅಯ್ಯೋ, ಹಾಗೇನಿಲ್ಲಮ್ಮ. ಏನ್ ಹಾಗೇನಿಲ್ಲ? ಅಲ್ಲ ಪರಿಣಿತ, ಹೀಗೆ ಹೋಗಿ ಹಾಗೆ ಬಂದೆ, ಏನ್ ಮಾತಾಡಿದ್ರಿ ಇಬ್ರು? ಅವರು ನನಗೆ ಯೋಚನೆ ಮಾಡಕ್ ಟೈಮ್ ಬೇಕು ಅಂದ್ರು. ಇನ್ನೇನ್ ಮಾತಾಡ್ಲಮ್ಮ, ಸರಿ ಅಂದ್ಬಿಟ್ಟು ಬಂದೆ ಅಷ್ಟೇ.
ಏನು ಯೋಚನೆ ಮಾಡಕ್ ಟೈಮ್ ಬೇಕು ಅಂದ್ರ? ಅಂದ್ರೆ ಈ ಮದ್ವೆಗೆ ಅವ್ರಿಗೆ ಒಪ್ಪಿಗೆ ಇಲ್ವಾ? ಅಮ್ಮ, ಫಸ್ಟ್ ಆಫ್ ಆಲ್ ಆಂಟಿ ಇವಾಗ ಅವ್ರಿಗೆ ವಿಷಯ ಹೇಳಿದ್ದಾರೆ, ಅವ್ರು ಸಡನ್ ಆಗಿ ಹೇಗಮ್ಮ ಒಪ್ಪಿಗೆ ಹೇಳ್ಬಿಡ್ತಾರೆ? ಅವರು ಯೋಚನೆ ಮಾಡಬೇಡ್ವಾ? ಅದ್ ಸರಿ ಕಣೆ. ಅಲ್ಲಮ್ಮ, ನೀನ್ ನನಗೆ ಈ ವಿಚಾರ ಹೇಳಿ ಎರಡು ವರ್ಷ ಆಯ್ತು. ನಾನು ನಿನ್ಗವತ್ತು ಏನಂತ ಹೇಳಿದ್ದೆ ಹೇಳು? ಹುಡುಗ ನೋಡ್ತೀನಿ, ನನಗೆ ಅವ್ನು ಹಿಡ್ಸಿದ್ರೆ ನನ್ನ ಮನಸ್ಸಿಗೆ ಒಪ್ಪಿಗೆ ಆದ್ರೆ ಮಾತ್ರ ನಾನು ಹ್ಞೂ ಅಂತ ಹೇಳ್ತೀನಿ ಅಂತ ತಾನೆ. ನನಗೆ ಹುಡುಗ ಹಿಡಿಸಿದ್ರು, ಅದಕ್ಕೆ ನಾನು ಹ್ಞೂ ಅಂದೆ. ಹಾಗಂತ ಅವ್ರಿಗೂ ನಾನು ಹಿಡಿಸ್ಬೇಕು ಅಂತ ಏನಿಲ್ವಲ್ಲ. ಎಲ್ರಿಗೂ ನನ್ನ ಹುಡುಗ ಹೀಗೆ ಇರಬೇಕು, ನನ್ನ ಹುಡುಗಿ ಹೀಗೆ ಇರಬೇಕು ಅನ್ನೋ ಆಸೆ ಇರುತ್ತಲ್ವಾ? ಅವರು ಯೋಚನೆ ಮಾಡಿ ಹೇಳ್ತಾರೆ ಬಿಡು. ಅಮ್ಮ, ಇಷ್ಟು ಸಣ್ಣ ವಿಷಯಕ್ಕೆ ಯಾಕೆ ಇಷ್ಟು ಟೆನ್ಷನ್ ತಗೊಳ್ತಿದ್ಯಾ? ನಿನ್ನ ಮಧುಮತಿ ಆಂಟಿ ಫ್ರೆಂಡ್ಶಿಪ್ ಮಾತ್ರ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಅದು ಹಾಗಲ್ಲಮ್ಮ, ಅವ್ರು ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿದಾರಲ್ವಾ, ಮತ್ತೇನು ಪದೇ ಪದೇ ಅದನ್ನೇ ಮಾತಾಡ್ತೀಯಾ? ಆರಾಮಾಗಿರು. ಇದೇನಪ್ಪ ಇದು, ನಾನು ಮಧುಮತಿ ಏನೋ ಅನ್ಕೊಂಡ್ವಿ, ಈಗ ಏನೋ ಆಗ್ತಿದೆಯಲ್ಲ. ಈಗಲೇ ಮಧುಮತಿಗೆ ಫೋನ್ ಮಾಡ್ತೀನಿ. ಹಲೋ ಮಧುಮತಿ, ಏನೇ ಇದು? ಪರಿಣಿತ ಹೀಗೆ ಹೋಗಿ ಹಾಗೆ ಬಂದ್ಲು. ನಿನ್ನ ಮಗ ಏನೋ ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳದ್ನಂತೆ, ನಾವೇನೋ ಅನ್ಕೊಂಡ್ವಿ, ಅದೇನೋ ಆಗ್ತಿದೆಯಲ್ಲೇ. ಅರ್ಪಿತಾ, ಯಾಕಷ್ಟು ಟೆನ್ಷನ್ ತಗೊಳ್ತಿದ್ಯಾ? ನನ್ನ ಮಗಂಗೆ ವಿಷಯ ಹೇಳಿದ್ದೆ ನಾನು ನಿನ್ನೆ, ಯೋಚನೆ ಮಾಡೋಕ್ ಟೈಮ್ ಬೇಕು ಅಂತ ಹೇಳಿದಾನೆ. ಟೈಮ್ ತಗೊಂಡು ಹೇಳ್ತಾನೆ ಬಿಡು. ನೀನು ಅದ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೋಬೇಡ. ನನ್ನ ಮಗ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಮಧುಮತಿ ಹೇಳಿದ ಮಾತು ಕೇಳಿ ಅರ್ಪಿತಂಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಸರಿ, ನಿನ್ನ ಮಗ ಬಂದಮೇಲೆ ನೀನೊಂದ್ಸರಿ ಮಾತಾಡಿ ನೋಡು. ಸರಿ ಆಯ್ತು. ಸಂಜೆ ಪ್ರಣವ್ ಆಫೀಸಿಂದ ಬಂದಮೇಲೆ, ಪ್ರಣವ್ ಕಾಫಿ ತಗೊಳಪ್ಪ. ಪ್ರಣವ್, ಪರಿಣಿತನ ಇವತ್ತು ಮೀಟ್ ಮಾಡಿದ್ಯಲ್ಲ, ಹೇಗನ್ನಿಸ್ತು?
ತುಂಬ ಚೆನ್ನಾಗಿ ಮಾತಾಡಿದ್ಲಮ್ಮ, ಖುಷಿ ಆಯಿತು. ಈ ವಯಸ್ಸಿಗೆ ಅವಳಿಗೆ ತುಂಬಾನೇ ತಿಳುವಳಿಕೆ ಇದೆ.
ಹಾಗಿದ್ರೆ ಆದಷ್ಟು ಬೇಗ ವಾಲ್ಗ ಊದಿಸ್ಬಿಡೋಣವಾ?
ಅಮ್ಮ, ನನಗೊಂದು ವಾರ ಟೈಮ್ ಬೇಕು. ಆಮೇಲೆ ನನ್ನ ತೀರ್ಮಾನ ಏನು ಅಂತ ನಾನು ನಿನಗೆ ಹೇಳ್ತೀನಿ.
ಸರಿ.
ಏನಿವತ್ತು ವಾಕಿಂಗ್ ಹೋಗದೆ ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ಯಾ?
ಯಾಕೋ ಮನ್ಸೇ ಸರಿ ಇಲ್ಲ ರೀ.
ಯಾಕೆ, ಏನಾಯ್ತು?
ರೀ, ಇವತ್ತು ಪ್ರಣವ್ಗೆ ಪರಿಣಿತಾನ ಮೀಟ್ ಮಾಡ್ಕೊಂಡ್ ಬಾ ಅಂತ ಹೇಳಿದ್ದೆ. ಪರಿಣಿತಾ ಪ್ರಣವ್ ಇಬ್ರು ಒಬ್ರಿಗೊಬ್ರಿಗೆ ಮಾತಾಡ್ಕೊಂಡಿದ್ದಾರೆ. ಇವನು ಅವಳ ಹತ್ರನೂ ನನಗೆ ಸ್ವಲ್ಪ ಸಮಯ ಬೇಕು ಅಂತ ಕೇಳಿದಾನೆ. ನಾನು ಇವಾಗ ಅವನಿಗೆ ಕಾಫಿ ಕೊಟ್ಟು ಹುಡುಗಿ ಬಗ್ಗೆ ನಿನ್ಗೆ ಏನು ಅನ್ನಿಸ್ತು ಅಂತ ಕೇಳಿದೆ.
ಹುಡುಗಿಗೀಗ್ಲೇ ಒಳ್ಳೆ ತಿಳುವಳಿಕೆ ಇದೆ, ಹಾಗೆ ಹೀಗೆ ಅಂತ ಹೇಳ್ದ. ಆದ್ರೆ ಅವನು ಮದ್ವೆ ವಿಷಯ ಮಾತಾಡ್ತಿಲ್ಲ. ನನ್ಗಿನ್ನೂ ಟೈಮ್ ಬೇಕು ಟೈಮ್ ಬೇಕು ಅಂತ ಹೇಳ್ತಾ ಇದ್ದಾನೆ. ಅರ್ಪಿತಾ ನನಗೆ ಫೋನ್ ಮಾಡಿ ನಿನ್ನ ಮಗ ಹೀಗೆಲ್ಲ ಹೇಳದ್ನಂತೆ, ನಾವೇನೋ ಅನ್ಕೊಂಡಿದೀವಿ, ಅದೇನೋ ಆಗ್ತಿದ್ಯಲ್ಲ ಅಂತ ಹೇಳ್ತಾ ಇದ್ದಾಳೆ. ಯಾಕೋ ಇವನು ಈ ಮದ್ವೆಗೆ ಒಪ್ಕೊಳ್ಳಲ್ವಾ ಅಂತ.
ಯಾವಾಗ್ಲೂ ಯಾಕೆ ಕೆಟ್ಟದ್ದೇ ಆಗುತ್ತೆ ಅಂತ ಯೋಚನೆ ಮಾಡ್ಬೇಕು ಹೇಳು? ಅವನಿಗೆ ವಿಷಯ ತಿಳಿಸಿರೋದೇ ಈಗ, ಅವನ ಸ್ವಲ್ಪ ಯೋಚನೆ ಮಾಡ್ಲಿ. ಆತ್ರ ಪಡಕ್ಕಾಗಲ್ಲ ಈ ವಿಷಯದಲ್ಲಿ.
ಹ್ಮ್ ಹೌದು, ಅದಕ್ಕೆ ನಾನು ಸುಮ್ಮನಾದೆ.
ಮತ್ತೆ ನಿನ್ ಫ್ರೆಂಡ್ ಫೋನ್ ಮಾಡಿದ್ರೆ ಒಂದ್ ವಾರ ಟೈಮ್ ಬೇಕು ಅಂತ ಹೇಳಿದಾನೆ, ಒಳ್ಳೇದೇ ಆಗುತ್ತೆ, ಯೋಚನೆ ಮಾಡ್ಬೇಡ ಅಂತ ಹೇಳು.
ಸರಿ.
ನೋಡು, ಹೀಗೆ ಕೂತ್ಕೊಂಡಿದ್ರೆ ಅದೇ ಯೋಚನೆ ಬರುತ್ತೆ. ಹೋಗು, ವಾಕಿಂಗ್ ಹೋಗ್ಬಾ, ಮನ್ಸು ಸ್ವಲ್ಪ ಹಗುರ ಅನ್ಸುತ್ತೆ. ಇವಳಿಗೇನೋ ಒಂದು ಹೇಳಿ ಸಮಾಧಾನ ಮಾಡಿ ಕಳಿಸ್ದೆ. ಅಕಸ್ಮಾತ್ ಪ್ರಣವ್ ನನಗೆ ಮದ್ವೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಪಾಪ ಮಧುಮತಿ ಅಷ್ಟು ವರ್ಷದಿಂದ ಕಂಡು ಕನ್ಸು ಹಾಗೆ ಉಳ್ಕೊಂಡ್ಬಿಡುತ್ತೆ.
ಪ್ರಣವ್ ಪ್ರಣವ್ ಇವತ್ತು ಸಂಜೆ ನಾನು ಬೇಗ ಮನೆಗೆ ಹೋಗಬೇಕು. ನಾಳೆ ನಾನು ಆಫೀಸಿಗೆ ಬರಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮುಗಿಸ್ ಹೋಗ್ತೀನಿ. ಅಕಸ್ಮಾತ್ ಏನಾದರೂ ಪೆಂಡಿಂಗ್ ಇದ್ದರೆ ನೀನು ಕಂಪ್ಲೀಟ್ ಮಾಡ್ತೀಯಾ? ಸರಿ ಕಣೋ ಕಿರಣ್, ಅದಕ್ಕೇನಂತೆ. ಅದು ಸರಿ, ಏನು ವಿಶೇಷ ಇವತ್ತು ಸಾಯಂಕಾಲ ಬೇಗ ಮನೆಗೆ ಹೋಗಬೇಕು ಅಂತ ಹೇಳ್ತಿದ್ಯಾ? ಆತ ಇನ್ನೇನಪ್ಪ ಈ ವಯಸ್ಸಿನಲ್ಲಿ ಮದುವೆ? ನಮ್ಮಮ್ಮ ಅಂತೂ ಯಾವುದೋ ಒಂದು ಹುಡುಗಿನ ಹುಡುಕ್ಬಿಟ್ಟಿದ್ದಾರೆ. ಹುಡುಗಿನ ನೋಡಕ್ಕೆ ಹೋಗೋಣ ಬಾ, ಹುಡುಗಿನ ನೋಡಕ್ಕೆ ಹೋಗೋಣ ಬಾ, ಒಂದು ವಾರದಿಂದ ತಲೆ ತಿಂತಿದ್ದಾರೆ. ಹುಡುಗಿ ಫೋಟೋ ಏನೋ ನೋಡಿದೆ, ಇಷ್ಟ ಆಯಿತು. ನಾಳೆ ಹೋಗಿ ಆ ಹುಡುಗಿನ ಮೀಟ್ ಮಾಡಿ ಮಾತಾಡ್ಸೋಣ ಅಂತ. ಅದಕ್ಕೆ ಅದಕ್ಕೆ ಆಫೀಸಿಗೆ ಯಾಕೋ ರಜೆ ಹಾಕಬೇಕು? ನಾಳೆ ಸಾಯಂಕಾಲದ ಮೇಲೆ ಮೀಟ್ ಮಾಡಿದ್ರಾಗುತ್ತಲ್ವಾ? ನಾನು ಅದನ್ನೇ ನಮ್ಮಮ್ಮನ ಹತ್ರ ಹೇಳ್ದೆ. ಅವರದಕ್ಕೆ ಸಾಯಂಕಾಲ ಬರ್ತೀವಿ, ನನ್ನ ಮಗಂಗೆ ಆಫೀಸ್ ಇದೆ ಅಂತ ಹೇಳಿದ್ರಂತೆ. ಈ ವಿಷಯ ಹುಡುಗಿಗೆ ಗೊತ್ತಾಗಿ ಅವಳು ಏನು ಹೇಳಿದ್ಲಂತೆ ಗೊತ್ತಾ? ಏನು? ಹುಡುಗಂಗೆ ತನ್ನ ಮದುವೆ ಬಗ್ಗೆನೇ ಇಂಟ್ರೆಸ್ಟ್ ಇಲ್ಲ, ಈಗಲೇ ಆಫೀಸು ಆಫೀಸು ಅಂದರೆ ಇನ್ನು ಮದುವೆ ಆದಮೇಲೆ ನನ್ನ ಕಡೆ ಗಮನ ಕೊಡ್ತಾರ ಹಾಗೆ ಹೀಗೆ ಅಂತಲಂತೆ. ಯಾಕೆ ಬೇಕಪ್ಪ, ಆಮೇಲೆ ನಮ್ಮಮ್ಮ ಶುರು ಮಾಡ್ತಾರೆ, ಒಂದಿನ ರಜೆ ಹಾಕೊಳಕ್ಕಾಗಲ್ವ ನಿಂಗೆ ಹಾಗೆ ಹೀಗೆ ಅಂತ. ಅದಕ್ಕೆ ಸರಿ ಆಯಿತು, ಇವತ್ತು ಆಫೀಸಲ್ಲಿ ಹೇಳಿ ಬರ್ತೀನಿ ಅಂತ ಹೇಳಿ ಬಂದೆ. <laughs> ಸರಿ ಕಣೋ, ಆಲ್ the best, ಆರಾಮಾಗಿ ಹೋಗ್ಬಾ. ಇಲ್ಲಿ ಬಗ್ಗೆ ನೀನು ತಲೆ ಕೆಡ್ಸ್ಕೊಬೇಡ, ನಾನು ಎಲ್ಲ ಕೆಲಸ ನೋಡ್ಕೊಳ್ತೀನಿ. ಸರಿ ಕಣೋ, thanks.
ಈಗ ಪ್ರಣವ್ಗೆ ತಕ್ಷಣ ಪರಿಣಿತ ನೆನಪಾಗ್ತಾಳೆ. ಯಾಕಂದ್ರೆ ಆಫೀಸಿಗೆ ಏನೋ ರಜೆ ಹಾಕಕ್ ಹೋದ್ರಿ, ನೀವು ಆಫೀಸ್ ಮುಗಿಸ್ಕೊಂಡು ಬಂದ್ಮೇಲೆ ಸಾಯಂಕಾಲ ನಾವು ಮೀಟ್ ಮಾಡ್ಬೋದಿತ್ತಲ್ಲ ಅಂತ ಪ್ರಣವ್ ಪರಿಣಿತ ಭೇಟಿ ಆದಾಗ ಪರಿಣಿತ ಹೇಳಿರ್ತಾಳೆ.
ಆದರೆ ಪರಿಣಿತ, ನೀವು ಯಾಕೆ ಹಾಫ್ ಡೇ ಲೀವ್ ಹಾಕಿದ್ರಿ? ಸಾಯಂಕಾಲ ನಾವಿಬ್ಬರು ಮೀಟ್ ಮಾಡ್ಬೋದಿತ್ತಲ್ಲ ಅಂತ ಹೇಳಿದ್ಲು. ಹ್ಞೂ.
ಹಲೋ.
ಹಲೋ ಅಣ್ಣ.
ಹಾಂ ಹೇಳು ಅನನ್ಯ.
ಅಣ್ಣ, ಇವತ್ತು ಕಾಲೇಜ್ ಬಿಡೋದು ಸ್ವಲ್ಪ ತಡ ಆಗುತ್ತೆ, ನೀನು ಆಫೀಸ್ ಮುಗಿಸ್ಕೊಂಡು ಕಾಲೇಜ್ ಹತ್ರ ಬಾ, ನಾನು ನಿನ್ನ ಜೊತೆನೆ ಮನೆಗೆ ಬರ್ತೀನಿ.
ಸರಿ ಆಯಿತು.
ಸಂಜೆ ಪ್ರಣವ್ ಆಫೀಸ್ ಮುಗಿಸ್ಕೊಂಡು ತನ್ನ ತಂಗಿನ ಕಾಲೇಜಿಂದ ಮನೆ ಕರ್ಕೊಂಡು ಹೋಗ್ತಿರ್ತಾನೆ. ಮನೆಗೆ ಬಂದ್ಮೇಲೆ, ಹಲೋ, ಹಾಯ್ ಪರಿಣಿತಾ, ಹೇಗಿದ್ದೀರಾ? ಪ್ರಣವ್ ತನ್ನ ರೂಮ್ ಕಡೆ ಹೋಗ್ತಿದ್ದವನು ಅನನ್ಯ ಹಾಯ್ ಪರಿಣಿತಾ ಅನ್ನೋದನ್ನ ಕೇಳಿ ಅಲ್ಲೇ ನಿಂತ್ಕೊಳ್ತಾನೆ. ಹೌದಾ, ಮತ್ತೆ ಕೂಗೋದಲ್ವಾ? ಅಯ್ಯೋ ಪರವಾಗಿಲ್ಲ. ಮತ್ತೆ ಏನ್ ಮಾಡ್ತಿದ್ರಿ? ಕಾಫಿ ಆಯ್ತಾ? ಹೌದಾ, ಹಾ ಸರಿ, ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ. ಓಕೆ ಬಾಯ್. ಅಣ್ಣ, ಈಗ ಫೋನ್ ಮಾಡಿದ್ದು ಯಾರು ಗೊತ್ತಾ?
ಯಾರು?
ಪ್ರಣವ್ ತನ್ಗೇನು ಗೊತ್ತೇ ಇಲ್ಲ ಅನ್ನೋ ಥರ ಅನನ್ಯನ ಕೇಳ್ತಾನೆ. ಅದೇ ಅಣ್ಣ, ಆ ಮೊನ್ನೆ ನಮ್ಮ ಮನೆಗೆ ಬಂದಿದ್ರಲ್ಲ ಅಮ್ಮನ ಫ್ರೆಂಡ್ ಅರ್ಪಿತಾ ಅಂತ, ಅವ್ರ ಮಗಳು ಪರಿಣಿತಾ.
ಓ, ಏನಂತೆ?
ಈಗ ನಾವು ಬಸ್ ಸ್ಟಾಪ್ ಮುಂದೆ ಬಂದ್ವಲ್ಲ, ಅವರಲ್ಲಿ ಎದುರುಗಡೆ ಅಂಗಡಿಲಿದ್ರಂತೆ, ನಮ್ಮಿಬ್ರನ್ನು ನೋಡಿದ್ರಂತೆ, ಅದಕ್ಕೆ ಹೇಳೋಣ ಅಂತ ಫೋನ್ ಮಾಡಿದ್ರು.
ಹೌದಾ? ಮತ್ತೆ ಕೂಗಿ ಮಾತಾಡಿಸ್ಬೋದಿತ್ತಲ್ವಾ?
ಅದನ್ನೇ ನಾನು ಕೇಳಿದೆ. ಅದಕ್ಕೆ ಅವ್ರು ಏನು ಹೇಳಿದ್ರು ಗೊತ್ತಾ? ಬಸ್ ಸ್ಟಾಪಲ್ಲಿ ತುಂಬಾ ಜನ ಹುಡುಗರು ನಿಂತಿದ್ರು, ಆ ಟೈಮಲ್ಲಿ ನಾನು ಅನನ್ಯ ಅಂತ ಕೂಗಿದ್ರೆ ಚೆನ್ನಾಗಿರಲ್ಲ, ಇವತ್ತೇನೋ ನಿಮ್ಮ ಅಣ್ಣ ನಿಮ್ಮನ್ನ ಕಾಲೇಜಿಂದ ಮನೆಗೆ ಡ್ರಾಪ್ ಮಾಡ್ತಿರ್ಬೋದು, ಬಾಕಿ ದಿನ ಎಲ್ಲ ನೀವು ಒಬ್ಬೊಬ್ಬರೇ ಓಡಾಡ್ತಿರ್ತೀರಾ, ನಾನು ಹೆಸರಿಟ್ಟು ಕೂಗೋದು, ಅಲ್ಲಿರೋ ಹುಡುಗರಲ್ಲಿ ಯಾರಾದರೂ ನಿಮ್ಮ ಹೆಸರು ತಿಳ್ಕೊಂಡು ನಿಮ್ಮನ್ನು ಚುಡಾಯಿಸೋದು, ಅದೆಲ್ಲ ಯಾಕೆ ಅಂತ ಸುಮ್ಮನಾದೆ ಅಂದ್ರು.
ಹೌದು, ಅವ್ರು ಹೇಳೋದು ನಿಜಾನೇ, ಒಳ್ಳೆ ಕೆಲಸ ಮಾಡಿದ್ದಾರೆ.
ಹೀಗೆ ಒಂದು ವಾರ ಕಳೆಯುತ್ತೆ.
ಅಮ್ಮ, ನಾನು ಆಫೀಸಿಗೆ ಹೋಗಿ ಬರ್ತೀನಿ.
ಪ್ರಣವ್.
ಏನಮ್ಮ?
ಅದೇ ಕಣೋ, ಒಂದು ವಾರ ಟೈಮ್ ಬೇಕು, ಆಮೇಲೆ ನನ್ನ ತೀರ್ಮಾನ ಏನು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ, ಇನ್ನೂ ಏನೂ ಹೇಳೇ ಇಲ್ಲ.
ಅಮ್ಮ, ಇವತ್ತು ಸಾಯಂಕಾಲ ಪರಿಣಿತನ್ನ ನನಗೆ ಮೀಟ್ ಮಾಡೋಕೆ ಹೇಳು. ನನ್ನ ತೀರ್ಮಾನ ಏನು ಅಂತ ನಾನು ಅವ್ರ ಹತ್ರನೇ ಹೇಳ್ತೀನಿ. ನಾನಿನ್ನು ಬರ್ತೀನಿ.
ಅಲ್ಲ ಕಣೋ ಪ್ರಣವ್, ನಿಂತ್ಕೊಳ್ಳೋ.
ನನಗೆ ಆಫೀಸಿಗೆ ಟೈಮ್ ಆಗ್ತಿದೆ, ನಾನು ಸಾಯಂಕಾಲ ಅವ್ರ ಹತ್ರನೇ ಹೇಳ್ತೀನಿ.
ಈ ಹುಡುಗ ಯಾಕೆ ಹಿಂಗೆ ಆಡ್ತಾನಪ್ಪ, ನನಗೆ ಟೆನ್ಷನ್ ಮೇಲೆ ಟೆನ್ಷನ್ ಕೊಡ್ತಾ ಇದ್ದಾನೆ.
ಪ್ರಣವ್ ಪರಿಣಿತಂಗೆ ಏನು ಹೇಳ್ತಾನೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.